ಬರಿದೆ ಕರೆವರು ನಂಬರು ನೆಟ್ಟರು, ಬರಿದೆ ಕರೆವರು ನಂಬದರಿಯರಿ ಲೋಕದ ಮನುಜರು, ನಂಬದರಿಯರಿ ಲೋಕದ ಮನುಜರು, ನಂಬಿದಟ್ಟಿ ಕರೆದೊಡೆ ಓ ಎನ್ನನೆ ಶಿವನು, ನಂಬರು ನೆಟ್ಟರು ಬರಿದೆ ಕರೆವರು ನಂಬದೆ ನೆಟ್ಟರೆ ಬರಿದೆ ಕರೆವರ. ನಂಬದೆ ನೆಟ್ಟರೆ ಬರಿದೆ ಕರೆವರ, ಕೊಂಬೆಟ್ಟಿ ಕೊಡುಗೆಂದ ಕೂಡಲ ಸಂಗಮ ದೇವ. ನಂಬರು ನೆಟ್ಟರು, ನಂಬರು ನೆಟ್ಟರು, ನಂಬರು ನೆಟ್ಟರು ಬರಿದೆ. ಸಾಂಬದೇ ನಮಃ ಪಾರ್ವತಿ ಪತೆ
ಹರ ಮಹಾದೇವ.
ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಮಹಾತಪಸ್ವಿ ಲಿಂಗೈಕ್ಯ ಜಗದ್ಗುರು ಗುರುಮಹಾಂತ ಮಹಾಸ್ವಾಮಿಯವರ ಪುಣ್ಯಾರಾಧನೆ ನಡೆದಂತಹ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪ್ರವಚನಕ್ಕೆ ಆಗಮಿಸಿದಂಥ ಶ್ರೇಷ್ಠ ವಿಚಾರವಂತರು ಬಸವೇಶಾಸ್ತ್ರಿಗಳವರೇ, ಶ್ರೇಷ್ಠ ಗವಾಯಿಗಳಂತ ಚಂದ್ರಲಿಂಗ ಅವರೇ, ನಮ್ಮ ಮತ್ತೊಬ್ಬ ಗವಾಯಿಗಳು ತಬಲ ಹಾಗೂ ಮತದಾನ ಕಮಿಟಿಯ ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ನಮ್ಮ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಪ್ರೈಮರಿ ಹೈಸ್ಕೂಲ್ ಕಾಲೇಜಿನ ಎಲ್ಲ ಶಿಕ್ಷಕರು, ಯಾವತ್ತು ಮಹಾಜನಗಳ ಮಾತೆಯರೇ, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಧೋಳದ ಅಲ್ಲಿರ್ತಕ್ಕ ನಮ್ಮ ಕನ್ಸಿಕ್ಯೂರಿಟಿ ಮಾಡಿದ ಎಲ್ಲ ಉಸ್ತುವಾರಿ ಹೊತ್ತಂತ ನಮ್ಮ ಅಪ್ಪನ ಸಿಬ್ಬಂದಿಗಳು ಬಂದಿದ್ದಾರೆ. ಇವತ್ತೆ ಯಾವತ್ತು ಮಹಾಜನಗಳೇ ಮಾತೆಯರೇ, ಈಗ ಸಮಯ ಆಗಿದೆ. ಬಹಳ ಹೊತ್ತು ನಮ್ಮ ಎಲ್ಲ ಜೀರ್ಣೋದ್ಧಾರ ಕಮಿಟಿಯ ಪದಾಧಿಕಾರಿಗಳು, ನಮ್ಮ ನಮ್ಮ ಶಿಕ್ಷಣ ಸಂಸ್ಥೆಯವರು ಎಲ್ಲ ಸೇರಿಕೊಂಡು ಬಹಳ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಉಡಿ ತುಂಬುವಂಥ ಕಾರ್ಯಕ್ರಮ ಬಹಳ ಶ್ರೇಷ್ಠವಾದ ಕಾರ್ಯಕ್ರಮ, ಬಂಗಾರದ ಕಾರ್ಯಕ್ರಮ. ಆ ಹೆಣ್ಮಕ್ಳಿಗೆ ನಾರ್ಯಾ ಯತ್ರ ತತ್ರ ದೇವತಾ, ಏನು ಸ್ತ್ರೀಯರಿಗೆ ಗೌರವ ಇದೆ ಅದು ದೇವತೆಗೆ ವಾಸಸ್ಥಾನ ಇರ್ತದೆ, ವಾಸಸ್ಥಾನ ಇರ್ತದೆ ಅಂತ. ಅದಕ್ಕೆ ಒಂದು ಬಹಳ ಮಂದಿ ಭಕ್ತಿಯಿಂದ ಉಡಿ ತುಂಬ ಕಾರ್ಯಕ್ರಮ ಮಾಡಿದ್ರೆ ಇದು ಬಹಳ ವಿಶೇಷವಾದ ಕಾರ್ಯ, ಭಕ್ತಿ ಕಾರ್ಯಕ್ರಮ ಇದು. ಯತ್ರ ನಾರ್ಯಾಹ ಪೂಜಂತೆ ತತ್ರ ರಮಂತೆ ದೇವತಾ. ಇನ್ನು ಸ್ತ್ರೀಯರಿಗೆ ಹೆಚ್ಚು ಅವಕಾಶ ಅಂತ ಮರ್ಯಾದೆ ಇರ್ತದೆ, ಆ ದೇವತೆಗೆ ವಾಸಸ್ಥಾನ ಇರ್ತದೆ. ಅದಕ್ಕೆ ನಾವೆಲ್ಲ ಸೇರಿ ಜನ ಸೇರ್ಕೊಂಡು ಬಹಳ ಸಂತೋಷದಿಂದ ಉಡಿ ತುಂಬ ಕಾರ್ಯಕ್ರಮ. ಉಡಿ ತುಂಬ ಕಾರ್ಯಕ್ರಮ ಅಂದ್ರೆ ಏನು? ಯಾಕೆ ಉಡಿ ತುಂಬ ಕಾರ್ಯಕ್ರಮ ಯಾಕೆ ಮಾಡ್ತಾರ? ಹೆಣ್ಮಕ್ಳು ಗೃಹಿಣಿ ಗೃಹ ಮುಚ್ಚದೆ, ಮನೆ ಸಂಪತ್ತು ಹೆಣ್ಮಕ್ಳು ಗೃಹಿಣಿ ಗೃಹ ಮುಚ್ಚದೆ, ಮನೆ ಸಂಪತ್ತು ಇವ ಮನೆ ಹೆಣ್ಮಕ್ಳು ಅಂದ್ರೆ ಅದು ಸ್ಮಶಾನ ಇದ್ದಿರ್ತದ. ಅದಕ್ಕೆ ನೀವೇ ಮನೆ ಸಂಪತ್ತು, ನೀವೇ ಲಕ್ಷ್ಮಿ. ಅದಕ್ಕೆ ಅಂತ ದೃಷ್ಟಿಯಿಂದ ಮದುವೆ ಆದ ಕೂಡಲೇ ಮಾ ನಿಮ್ಗೆಲ್ಲ ಸಂಪತ್ತು, ಎಲ್ಲ ಸಂಪತ್ತು ಬರ್ಲಂತ ಈ ಕಡೆಯಿಂದ ಆ ಕಡೆಯಿಂದ ಆ ಕಡೆಯಿಂದ ಉಡಿ ತುಂಬ ಕಳಿಸುವಂತ ಕಾರ್ಯಕ್ರಮ ಇದು. ಅದಕ್ಕೆ ಈ ಉಡಿ ತುಂಬುವಂತ ಕಾರ್ಯಕ್ರಮವನ್ನ ಎಂದು ಪ್ರಾರಂಭ ಆಗ್ತದೋ ಹನ್ನೊಂದನೇ ಶತಮಾನ ಗುಡ್ಡಾಪುರ ದಾನಮ್ಮ ಅಂತಿದ್ದು. ಗುಡ್ಡಾಪುರ ದಾನಮ್ಮ, ದಾನಮ್ಮ ಎಂಥ ಶಕ್ತಿ ಪಡೆದಂತಹ ದಾನಮ್ಮ, ಸಾಕ್ಷಾತ್ ಪಾರ್ವತಿ ಅವತಾರ. ಈ ಉಡಿ ತುಂಬುವಂತ ಕಾರ್ಯಕ್ರಮ ಪ್ರಾರಂಭ ಇದೆ ದಾನಮ್ಮ.
ಎಂಥ ಶಕ್ತಿ ಹಾಕಿದ್ರು ರಾಮಂತದವರು. ಐನೂರು ತುಂಬಿದ್ರು. ಆಂಧ್ರ ದೇಶ, ತಮಿಳುನಾಡು, ಉತ್ತರ ಎಲ್ಲ ಕಡೆ ಹೋಗಿ ಈ ಉಡಿ ತುಂಬುವಂತ ಕಾರ್ಯಕ್ಕೆ ಎಲ್ಲ ಕ್ಷೇತ್ರದ ಪ್ರಚಾರ ಮಾಡಿದಂಥ ಮಹಾತಾಯಿ ಮಹಾತಾಯಿ ದಾನಮ್ಮ ತಾಯಿ ಆಕೆ ಪ್ರಾರಂಭ ಅಂತ ಕಾರ್ಯಕ್ರಮ ಇದು ಉಡಿ ತುಂಬುವಂತ ಕಾರ್ಯಕ್ರಮ. ಅದಕ್ಕೆ ಅದರ ಸ್ಥಿತಿ ನಮ್ಮ ಸೂಡಿ ಒಳಗೆ ಬರ್ತವೆ. ನಮ್ಮ ಅಧಿಕಾರ ಜೀವನ ಸಮಿತಿಯವರು, ನಮ್ಮ ಶಿಕ್ಷಣ ಸಮಿತಿ ಎಲ್ಲ ಪದಾಧಿಕಾರಿಗಳು, ನಮ್ಮ ಶಿಕ್ಷಕರು, ಊರಿನ ಎಲ್ಲ ಜನ ಸೇರ್ಕೊಂಡು ಇವತ್ತು ವಿಶೇಷ ಒಂದು ಕಾರ್ಯಕ್ರಮ ಮಾಡಿದ್ವಿ. ಬಹಳ ಸಂತೋಷ ಸಮಾರಂಭ. ಅದಕ್ಕೆ ಜೀವನದೊಳಗೆ ನೆಮ್ಮದಿ ಶಾಂತಿ ಸಿಗ್ಬೇಕಾಗಿತ್ತಂದ್ರೆ ಮಠದ ಸಿಗ್ತದೆ. ಎಲ್ಲ ಯಾರ ಅಂಗಡಿ ಸಿಗುದಿಲ್ಲ, ಬಾಜಾರ ಸಿಗಂಗಿಲ್ಲ, ರಾಜಕೀಯ ಸಿಗುದಿಲ್ಲ. ಸಿಗ್ತಕ್ಕಂಥದ್ದು ಎಲ್ಲಂದ್ರೆ ಮಠದ ಸಿಗ್ತೈತಿ. ಯಾಕಂದ್ರೆ ತಪಸ್ಸು ಜಾಗ ಇದು. ಗುರುಮಂತ ಮಹಾಸ್ವಾಮಿಗಳು ತಪಸ್ ಮಾಡಿ ತಪೋಭೂಮಿದು ಇಲ್ಲಿ ಬಂದ್ರೆ ಮಾನಸಿಕ ನೆಮ್ಮದಿ ಸಿಗ್ತದೆ, ಬರೋ ಆಪತ್ತು ವಿಪತ್ತು ದೂರ ಆಗ್ತದೆ, ಎಲ್ಲಾ ದೃಷ್ಟಿ ನಮ್ಗೆ ಸಂಪತ್ತು ಸಿಗ್ತದೆ. ಅದಕ್ಕೆ ದೃಷ್ಟಿಯಿಂದ ಇವತ್ತು ಸಂಪತ್ತು ಭರಿತವಾದ ಶ್ರೇಷ್ಠವಾದ ಕಾರ್ಯಕ್ರಮವನ್ನ ನೀವೆಲ್ಲ ಕೂಡ ಮಾಡಿದ್ದೀರಿ. ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರು? ಶಾಸ್ತ್ರ ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರು? ಹದಿನಾರು ಸಾವಿರ ಮಂದಿ. ನೀವು ಒಬ್ಬರು ಮಾಡ್ಕೊಂಡು ಬಂದು ಬರ್ತೀವಿ, ಒಬ್ಬರು ಮಾಡ್ಕೊಂಡು ನೀವೆಲ್ಲ. ಕೃಷ್ಣಗೆ ಹದಿನಾರು ಸಾವಿರ ಮಂದಿ ಇದ್ರು. ಅವ ಹೆಂಗ ಮೇಂಟೈನ್ ಮಾಡ್ಬೇಕು ಎಲ್ಲರೂ ಹದಿನಾರು ಸಾವಿರ ಮಂದಿ ಕೃಷ್ಣ? ಹಾ, ಒಬ್ಬೊಬ್ರು ಮಾಡ್ಕೊಂಡು ಮನೆ ಬೈತು, ಒಬ್ಬೊಬ್ರು ಮಾಡ್ಕೊಂಡು ಕೃಷ್ಣಗೆ ಹದಿನಾರು ಸಾವಿರ ಮಂದಿ ಇದ್ರಂತ. ಅದ್ರಾಗ ಒಬ್ಬಕ್ಕೆ ಭಯಂಕರ ಶಾಸ್ತಿ ಆಕಿ, ಯಾರು? ಸತ್ಯಭಾಮ ಅಂತ. ಭಾಷೆ ಬರೀ ಶಾಸ್ತಿ ಆಗಿದ್ದಾಕಿ. ಹದಿನಾರು ಸಾವಿರ ಮಂದಿ ಭಯಂಕರ ನಾನು ನಾನು ಬಾಳ್ತಕ್ಕೆ ಹೆಣ್ಮಕ್ಳಿಗೆ. ಅದಕ್ಕೆ ಹೆಣ್ಮಕ್ಳು ತಮ್ಮ ಗಂಡನ ಬಗ್ಗೆ, ಮನೆ ಹಿರಿಯರ ಬಗ್ಗೆ ಭಾಳ ಗೌರವ ಇರ್ಬೇಕು. ಈಗ ಭಾಳ ಅಹಂಕಾರ ಇತ್ತು. ಅದಕ್ಕೆ ಈಗ ಏನ್ ಮಾಡಿದಂದ್ರೆ, ಇಷ್ಟು ಹದಿನಾರು ಸಾವಿರ ಮಂದಿಯಾಗ ಕೃಷ್ಣ ಬೇಕಾದಂತ ಜ್ಞಾನ ತಿಳ್ಕೊಂಡು ಭಾಳ ಸೊಕ್ಕು ಬಂದಿತ್ತು. ಈಗ ಸೊಕ್ಕು ಮುರಿಯಾಕ ಬಂದ ಯಾರು? ನಾರದ ಮಹರ್ಷಿ ಬಂದ. ನಾರಾಯಣ ಬಂದ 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 ಪಾಠ ಮಾಡ್ಕೊಟ್ರು. ಎಲ್ಲ ಕೇಳ್ಕೊಂಡು, ಪುಣ್ಯಾತ್ಮ, ನಮ್ಮ ಜನ್ಮದ ಎಷ್ಟು ಸತ್ ಹುಟ್ಟಿ ಬರ್ತೀನಿ ಅಷ್ಟೇ ಕೃಷ್ಣ ಗಂಡ ಆಗ್ಬೋದು. ಏನ್ ಮಾಡ್ಬೇಕು? ಸಿಕ್ಕಿ ಬಾ ಅಂದವ. ಮೊದಲು ನಾನು ಜಗಳ ಹಚ್ಚ ನಾರ್ದವ, ನಾರ್ದಂದ್ರೆ ಜಗಳ ಹಚ್ಚವಂತವ. ಸಿಕ್ಕಿ ಬಾ ಅಂದವ. ಏನ್ ಮಾಡ್ಬೇಕು ನೋಡಮ್ಮ, ಈ ಜನ್ಮದಾಗ ಭೂಮಿ ದಾನ ಕೊಟ್ಟರೆ ಭಯಂಕರ ಜಮೀನ್ದಾರ ಆಗ್ತೀವಿ, ಬಂಗಾರ ದಾನ ಕೊಟ್ಟರೆ ಭಯಂಕರ ಬಂಗಾರ ಗಳಿಸ್ತೀವಿ, ದುಡ್ಡು ದುಡ್ಡು ಗಳಿಸ್ತೀವಿ. ಈ ಜನ್ಮದಾಗ ನಾವು ಏನ್ ಮಾಡ್ತೀವಿ ಮುಂದೆ ಜನ್ಮ ಅದಾಗುತ್ತೆ. ನೀವು ಕೃಷ್ಣ ದಾನ ಕೊಟ್ಟು ಕೃಷ್ಣ ಗಂಡ ಬರ್ತಂತ ಹೇಳ್ಬಿಟ್ಟ ಹುಸುಬರಿಗೆ. ಅದು ಹುಸುಬರಿಗೆ ಹಿಂದೆ ಒಂದು ಯೋಚನೆ ಮಾಡಲೇ ಇಲ್ಲ. ಕೃಷ್ಣ ಕರೆದು ಒಂದ್ ಒಂದ್ ಮೂರು ಸಾವಿರ ನೀರು ಬಿಟ್ಟು ದಾನ ಕೊಟ್ಟು ತಪ್ಪು ಕರ್ಕೊಂಡು ಹೋಗ್ಬಿಟ್ಟವ ನಾರದ. ಅದಕ್ಕೆ ಒಬ್ಬಕ್ಕೆ ಹಕ್ಕೈತ? ಹದಿನಾರು ಸಾವಿರ ಮಂದಿ ಅದ್ರ ಹಿಂದ ಅದಕ್ಕೆ ಒಬ್ಬಕ್ಕೆ ಹಕ್ಕೈತ? ಮರ್ದಿವ್ಸ ಗೊತ್ತಾತು, ಎಲ್ಲಾ ಮಂದಿ ಬಂದ್ರು, ಎಲ್ಲಾ ಮಂದಿ ಸ್ವಾಟಿ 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 ತೀರಕ್ಕಿದೆ. ಏ ಬೋಳಿ, ಇಂದು ಒಬ್ಬಕ್ಕಿದ ಹಕ್ಕೈತ? ಹ್ಯಾಂಗ್ ಕೊಡ್ತಿ ಹ್ಯಾಂಗ್ ಕೊಡ್ತಿ ಹ್ಯಾಂಗ್ ಕೊಡ್ತಿ ಅಂತ ಜನ ಬಂದು ಬಂದು ಸ್ವಾಟಿ ತೀದು ಅರ್ಧ ಸ್ವಾಟ ಹೊರಗೋಗಿ ತೆಗೆದು ಅಲ್ಲಿ ಸ್ವಾಟ ಅಂತ ಹರಿದೋಗಿತ್ತು. ದಿವಸ ಬರೋಗಿ ತೀರ್ಬೇಕ ಅದು ಹದಿನಾರು ಸಾವಿರ ತೀರ್ಬೇಕು ಸ್ವಾಟ ಹಂಗೆ ಇರ್ತಾನೆ. ಇಷ್ಟ ಮಾಡ್ಕೊಂಡು ಮಾಡ್ಕೊಂಡು ಮೂರು ತಿಂಗಳು ಬಿಟ್ಟು ಬಂದು ಮಾತು ವಾಪಸ್ ಯಾರು? ನಾನು ಮಾಡ್ತೀವಿ. ಈಗ ಸ್ವಲ್ಪ ಕಮ್ಮಿ ಆಗಿತ್ತ ಹೆಚ್ಚಾಗಿತ್ತು ಅಂತ ಮತ್ತೆ ಬಂದ ನಾರಾಯಣ ಬರ ನಾರಾಯಣ ಬೆಂಕಿ ಕೆಲಸ ಇರ್ತೈತಿ. ಯಪ್ಪ ಯಪ್ಪ ಪುಣ್ಯಾತ್ಮ, ನಾನು ಕೃಷ್ಣನ್ ಕೊಟ್ಬಿಡ ವಾಪಸ್ಸು ಕೊಟ್ಬಿಡಪ್ಪ ಅಲ್ಲಮ್ಮ. ಒಂದ್ಸಲ ದಾನ ಕೊಟ್ಟು ಒಂದ್ಸಲ ಹಾಕಿ ಕೊಡಕ್ ಬರ್ತಾ ಸತ್ತೋಕೆ ನಾನು.
ಐನಾರು ಬರ್ತಾರೆ, ಗೋದಾನ ಕೊಡ್ತೀರಿ, ಸುವರ್ಣ ದಾನ ಕೊಡ್ತೀರಿ, ಆ ಧಾನ್ಯ ದಾನ ಕೊಡ್ತೀರಿ. ಐನಾರ ನೀನೊಂದು ಚೀಟ್ವಾಳ ಕೊಟ್ಟಿಲ್ಲ, ಹೊಳ್ಳಿ ವಾಪಸ್ ಕೊಡೋದು ಕೇಳ್ತೀರ ನೀವು? ಕೇಳ್ತೀರ? ಮೊನ್ನೆ ಒಂದು ಆಕಳ ದಾನ ಕೊಟ್ಟು ಹೊಳ್ಳಿ ನಮ್ಮ ಆಕಳ ವಾಪಸ್ ಕೊಟ್ಟು ಕೇಳ್ತೀರ ನೀವು? ಅದಕ್ಕೆ ನೋಡಮ್ಮ, ಒಂದ್ಸಲ ದಾನ ಕೊಟ್ಟು ವಸ್ತು ಹೊರಗೆ ಕೇಳಬಾರ್ದು. ಯಪ್ಪ ನಾವು ಸತ್ತು ಹೋಗ್ತೀನಿ ಅಂದಾಕಿ ಸತ್ಯ ಭಾಮೆ. ಟೈಮ್ ನಮಗೆ ಎರಡು ಮುಗಿಸಿ, ನನಗೆ ಎರಡು ನಿಮಿಷ ಟೈಮ್ ಮಾಡಿ ಪೇಟ್ರು ಸುಹ ಕುಲ್ಲಾಕಿ ಭಾಳ ಕೆಲಸ ಡಾಬಾಡ ಬರ್ಕೊಡ್ತೀವಿ ಎಲ್ಲರೂ ಹೊಟ್ಟೆ ಟೈಮ್ ಭಾಳ ಆಗೈತೆ. ಇದು ಎರಡು ಮಿನಿಟ್ ಎರಡು ನಿಮಿಷ ಮುಗಿಸಿದ್ವಿ ಸದ್ಯದಲ್ಲಿ. ಮುಂದೆ ಏನು ಪ್ರಸಂಗ ಆಯಿತು? ಯಪ್ಪ ನಾವು ಸಾಯ್ತಂದ್ರು, ಹಾಗಾದ್ರೆ ಏನು ಮಾಡ್ಬೇಕು? ಆಯ್ತು, ಕೃಷ್ಣ ಕ್ಲಾಸ್ ಭಾಳ ಆಗೈತೆ ಅಂದ್ರೆ ಕೃಷ್ಣ ತೂಕದ ಬಂಗಾರ ಕೊಡು ಕೊಟ್ಬಿಡ್ತಂದ್ರೆ ಓಹೋ ಅಂದಾಕಿ ಕೃಷ್ಣ ತೂಕದ ಬಂಗಾರ ಕೊಡ್ಬಂದಿದ್ದು ಹಂಪ ಹಂಪಿತ್ತಾಕಿ. ಒಂದು ತಗ್ಗ ತರಿಸಿದ್ರು, ಕೃಷ್ಣನ್ ಕರ್ಸಿದ, ತಗ್ಗ ಕುಂದಿರ್ಸಿದ್ರು. ಸುಧಾಬ ಮಾಡ್ತಾರೆ ಹಂಗೆ ತಂದು ಹಚ್ಚಿದ್ಲು ಹಚ್ಚಿದ್ಲು ಹಚ್ಚಿ ಹಚ್ಚಿ ಕೃಷ್ಣ ಎಷ್ಟು ಅದೇನ ಅದು ಎರಡು ಪಟ್ಟು ಹಚ್ಚಿದ್ಲು ಬಂಗಾರನ. ಕೃಷ್ಣ ತೂಕ ಪಳ್ಳಿ ಮ್ಯಾಕ್ ಹೇಳೇ ಇಲ್ಲ. ಗಾಬ್ರಲ್ಲು ಗಾಬ್ರಲ್ಲು ಗಾಬ್ರ. ಅದಕ್ಕೆ ನಮ್ಮ ಜೀವನಕ್ಕೆ ಏನ್ ಮುಖ್ಯ ಅಂತಕ್ಕಂಥ ಸಂಪತ್ತಂದ್ರೆ ಭಕ್ತಿ ಸಂಪತ್ತು ಬೇಕು, ಭಕ್ತಿ ಸಂಪತ್ತು ಬೇಕು. ಅದಕ್ಕೆ ಭಕ್ತಿ ಬಾಳ್ಬೇಕು ನಮ್ಮಲ್ಲಿ. ಭಕ್ತಿಯಾಗಿ ಯುಕ್ತಿ ಇರಬಾರ್ದು, ಭಕ್ತಿ ದೊಡ್ಡ ಶಕ್ತಿ ಇರ್ತದ. ಮುಂದೆ ಏನಾಗ್ತದೆ ಒಂದು ಪ್ರಸಂಗ ಪಾಡಿ ಮ್ಯಾಕ್ ಹೇಳಿಲ್ಲ. ಏನ್ ಮಾಡಿ ಏನ್ ಮಾಡಿ ಎಲ್ಲ ಹಿರಿಯ ಪಟ್ಟದಲ್ಲಿ ಯಾರಂದ್ರೆ ರುಕ್ಮಿಣಿ. ಆಕೆನೆ ಅವನು ಮೂಗ್ ಬಿಡ್ತಿದ್ ಮೂಗ್ ಬಿಡ್ತಿದ್ದ, ಕೇಳ್ತಿದ್ದಿಲ್ಲ ಆಕೆ. ಆಕೆ ಮನೆ ಬಂದು ಸಮಯ ಬಂದ ಕತ್ತಿ ಕಾಣಿಸ್ತಿರ್ತಾರಲ್ಲ, ಅಲ್ಲಿ ಹೋದ್ಲಿಕ್ಕೆ ಆ ಕದ ರುಕ್ಮಿಣಿ ಸ್ನಾನ ಮಾಡಿ ಕೈಯಾಗ ತುಳಸಿ ಪತ್ರ ಹಿಡ್ಕೊಂಡು ಕೃಷ್ಣ ಕೃಷ್ಣ ಅಂತ ಹೊಟ್ಟಿದ್ ಪೂಜಾ ರೂಮಿ. ಯಾಕಂತ ಹೋದ್ಲು. ಯಾಕ ಅಂತ ಅಂದ ಅವಿಗೆ ಬೆಕ್ಕು, ಈ ಬೆಕ್ಕು ಯಾಕ ಅಂತ ಮೊದಲ ಸಿಗಿಲ್ಲ ಅಂದ್ರೆ ಎಲ್ಲ ಯಾಕ ಅಂದಿದ್ದಿಲ್ಲ ಆಕಿ, ಎಲ್ಲಕ್ಕೆ ಸಿಗಕ್ಕೆ ರುಕ್ಮಿಣಿ. ಯಾಕಂದ್ರು ಯಾರವರು ಯಾರವರು ಸತ್ಯ ಬಾರಮ್ಮ ಬಾರಮ್ಮ ಅಂತ. ಏನು ನಾವು ತಪ್ಪು ಮಾಡ್ತೀವಿ, ಏನು ನಮ್ಮ ಸ್ವಾಮಿ ನಮ್ಗೆ ಯಾರು ಏನು ದಾನ ಕೊಡ್ತಾರೆ ತಪ್ಪು ಮಾಡಿ, ಅದಕ್ಕೆ ಅವ್ರು ತೂಕದ ಬಂಗಾರ ಕೊಡ್ಬೇಕಂತ ಒಂದ್ ಸ್ವಲ್ಪ ಕಮ್ಮಿ ನಿನ್ನ ಹತ್ರ ಬಂಗಾರ ಕೊಡು ಅಂತ ಕೇಳಿ ರುಕ್ಮಿಣಿನ. ಅಯ್ಯೋ ಅಲ್ಲಮ್ಮ, ನನ್ನ ಹತ್ರ ಯಾವ ಬಂಗಾರ ಕೊಡ್ಬೇಕು? ಕೃಷ್ಣನ ಹೆಸರು ಬಂಗಾರ ನನಗೆ, ಕೃಷ್ಣನ ಹೆಸರು ಬಂಗಾರ, ಬೇರೆ ಬಂಗಾರ ಇಲ್ಲಮ್ಮ. ಏನ್ ಮಾಡಿ ಅಂದ್ರೆ ಈಗ ಪೇಚಿ ಕೂತದ್ ಗೊತ್ತಾತಿಗೆ ರುಕ್ಮಿಣಿಗೆ. ಕೈಯಾಗ ಒಂದು ತುಳಸಿ ಪತ್ರಿ ಇತ್ತು, ತುಳಸಿ ಪತ್ರಿ ಹಿಡ್ಕೊಂಡು ಪೂಜೆ ಹೊಂಟಿದ್ಲು, ಕೃಷ್ಣನ್ ಧ್ಯಾನ ಮಾಡಿದ್ಲು, ತಗೊಂಡು ಹೇಳ್ಕೊಂಡು ಒಂದು ತುಳಸಿ ಪತ್ರಿ ಕೊಟ್ಲು. ಆ ತುಳಸಿ ಪತ್ರಿ ಒಂದು ಹತ್ತು ಕ್ವಿಂಟಲ್ ಇರ್ತಾನ ಒಂದು ಪತ್ರಿ ಎಷ್ಟಿರ್ತದ? ಎಷ್ಟು ತುಳಸಿ ಪತ್ರಿ? ಒಂದು ಪತ್ರಿ ಕೊಟ್ಲು, ತಗೊಂಡು ಹೋಗಮಂತ. ಭಕ್ತಿಯಿಂದ ಬಂದು ಹತ್ತಿಲ್ಲ, ಆ ಒಂದು ತುಳಸಿ ಪತ್ರಿ ಪಟಕ್ಕೆ ಹಾಕಿದ್ರು ಕೃಷ್ಣನ್ ಪಾಡಿ. ಅದಕ್ಕೆ ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವನಾನಯ್ಯ, ಕಕ್ಕಯ್ಯನ ಮನೆ ಎಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆ ಎಲ್ಲೂ ಬೇಡಿದೆ, ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವನಾನಯ್ಯ. ಎಲ್ಲ ಪುರಾತನರು ಭಕ್ತಿ ಭಿಕ್ಷೆ ನೀಡಿದರೆ ಆ ಆ ಭಕ್ತಿ ಇಲ್ಲದ ಬಡವನಾನಯ್ಯ, ಭಕ್ತಿ ಇಲ್ಲದ ಬಡವನಾನಯ್ಯ, ಎಲ್ಲ ಪುರಾತನರು ಭಕ್ತಿ ಭಿಕ್ಷೆ ನೀಡಿದೊನೆ, ಎಲ್ಲ ಪಾತ್ರ ತುಂಬಿತ್ತು ಕೂಡಲ ಸಂಗಮದೆ. ಭಕ್ತಿ ಇಲ್ಲದ ಬಡವ, ಭಕ್ತಿ ಇಲ್ಲದ ಬಡವ, ಭಕ್ತಿ ಇಲ್ಲದ ಬಡವ ನಾನಯ್ಯ ನಾನಯ್ಯ. ಇಲ್ಲೇ ಭಕ್ತಿ ಪ್ರವಚನ, ಇಲ್ಲೇ ಸತ್ಯವನ್ನು ಸ್ವಚ್ಛ ಹೆಚ್ಚಾಗಿತ್ತು. ರುಕ್ಮಿಣಿ ಭಕ್ತಿ ಇದೆ, ಎಂಥ ಭಕ್ತಿ! ಕೃಷ್ಣನ ಹೆಸರು ಬಂಗಾರ ಅಂದ್ರೆ ಅದಕ್ಕೆ ಏನು ಬೇಕಾಗಿದ್ದಿಲ್ಲ. ಹದಿನಾರು ಸಾವಿರ ಮಂದಿ ಒಳಗ ನಿಜವಾದ ಹೇಳಿಕೆ ಯಾರಂದ್ರೆ ರುಕ್ಮಿಣಿ ಒಬ್ಬಾಕೆ ಕೃಷ್ಣನಿಗೆ. ಉಳಿದವರಾಗ ಭೋಗ ಸಾಮಗ್ರಿ ಸುಖಕ್ಕಾಗಿರ್ತಕ್ಕಂಥ ಋಷಿಗಳು. ಅದಕ್ಕೆ ಕಾರ್ತಿಕ್ ಸುದ್ವಾದಶಿ ತುಳಸಿ ಲಗ್ನ ಅಂತ ಮಾಡ್ತಾರೆ, ಗೊತ್ತಾ ನಿಮಗೆಲ್ಲ? ಏ ತುಳಸಿ ಲಗ್ನಪ್ಪ ಮುಹೂರ್ತ ಭಾಳ ಚೆನ್ನಾಗಿರ್ತೈತಿ, ನೀವೆಲ್ಲ ನಮ್ಮ ಮೈನಾಗ ಹೇಳ್ತಾರೆ ತುಳಸಿ ಲಗ್ನ ಭಾಳ ಚಲೋ ಮಾಡುತ್ತೆ ಹೇಳಿ. ಅದಕ್ಕೆ ಕಾರ್ತಿಕ್ ಸುದ್ವಾದಶಿ ನಡೆದಂತ ಘಟನೆ ಇದು. ಕಾರ್ತಿಕ್ ಸುದ್ವಾದಶಿ ಇದಕ್ಕೆ ಕೃಷ್ಣನಿಗೂ ರುಕ್ಮಿಣಿ ಲಗ್ನ ಮಾಡ್ತಾರೆ, ಅದ ತುಳಸಿ ಲಗ್ನ, ತುಳಸಿ ಲಗ್ನ ಅಂತ. ಅದಕ್ಕೆ ಅಂತ ದೃಷ್ಟಿಯಿಂದ ಬಹಳ ಸಂತೋಷ ಇದೆ. ಇವತ್ತು ದಿವಸ ಉಡಿ ತುಂಬ ಕಾರ್ಯಕ್ರಮ ಮಾಡಿದ್ವಿ, ಬಹಳ ಸಂತೋಷ. ಏನೈತೆ ಉಡಿ ತುಂಬ ಕಾರ್ಯಕ್ರಮ ಅಂತ ನಿಮ್ ಸಂಪತ್ತು ಬರಲಿ, ಮಕ್ಕಳಿಗೆ ಮಕ್ಕಳಾಗಲಿ, ಸಂಪತ್ತು ಸಂಪತ್ತಾಗ್ಲಿ, ಮಕ್ಕಳು ಚಲೋ ಮಕ್ಕಳು. ಇವತ್ತಿನ ಕಾಲದ ಮಕ್ಕಳು ಬರೀ ಇಟ್ಟರಾಗ್ಯಾರ ಈಗ ಮಕ್ಕಳು ಇಟ್ಟಾಗ್ಯಾರ, ಮಕ್ಕಳು ಹಂಗೆಲ್ಲ ಆಗ್ತಾರ, ಮನುಷ್ಯನ ಮಕ್ಕಳು ಆಗ್ಯಾರ ಈಗ. ಇಂಥ ಕಾಲ ಎಂಥ ಕಾಲ ಬಂತಪ್ಪ, ದಿಕ್ಕು ತಿಳಿದಾಗಿತ್ತಂತ. ಇಂಥ ಕಾಲದಾಗ ನೀವೆಲ್ಲ ಹೆಣ್ಮಕ್ಳು ಗರ್ಭಿಣಿ ಇದ್ದಾಗ, ಹೊಟ್ಟೆಲಿದ್ದಾಗ ದಿವಸ ಗುರುಮಾಂತೇಶ ಗದ್ದಿಗೆ ಬರ್ರಿ, ಭಗವಂತ ಧ್ಯಾನ ಮಾಡ್ರಿ. ಮಾಂತೇಶ ಮಾಂತೇಶ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಮಾಂತೇಶ ಮಲ್ಲಿಕಾರ್ಜುನ ಮಾಂತೇಶ ಮಲ್ಲಿಕಾರ್ಜುನ ದಿವಸ ಧ್ಯಾನ ಮಾಡ್ಕೊತಿದ್ರ ಹೊಟ್ಟೆಯಲ್ಲಿ ಕೂಸಿಗೆ ಚಲೋ ಆಗತ್ತ. ಹೊಟ್ಟೆಯಲ್ಲಿ ಕೂಸಿಗೆ ಮುಂದೆ ಹುಟ್ಟುವ ನಮಗೂ ಚಲೋ ಆಕ್ಕನ, ಅವು ಕುಡುಕಾಗೋದಿಲ್ಲ, ತಿರುಕಾಗೋದಿಲ್ಲ, ಚಲೋ ಆಕ್ಕನ. ವಂಶಕ್ಕೆ, ಊರಿಗೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಬೇಕಾದ ಮಹಾನ್ ವ್ಯಕ್ತಿ ಆಗ್ತಾನ. ಅದಕ್ಕೆ ಹೊಟ್ಟೆಲಿದ್ದಾಗ ನೀವು ಗಂಡನ ಬೈಬಾರ್ದು. ಮದುವೆಯಾಗಿ ಇಪ್ಪತ್ತು ವರ್ಷ ಆಯ್ತು ಮಾರಾಯ, ಒಂದು ಮೂಗಿನಾಗತ್ತೀಯ, ಒಂದು ಕಿವ್ಯಾಗತ್ತೀಯ, ಒಂದು ಬಾಯಾಗತ್ತೀಯ, ಬಾಯ ಮಣ್ಣು ಹಾಕಿ ಅನ್ಕೊಂತ ನೀವು ಅಡಿಗೆ ಮಾಡಿದ್ರೆ ಅಡಿಗೆ ಅದ ಬುದ್ಧಿ ಕೆಟ್ಟ ಬುದ್ಧಿ ಬರ್ತದೆ. ಅದಕ್ಕೆ ಅಡಿಗೆ ಮಾಡೋ ಮುಂದ, ಪೂಜಾ ಮಾಡೋ ಮುಂದ, ಗರ್ಭಿಣಿ ಇದ್ದಾಗ ಬರೇ ಭಗವಂತ ಧ್ಯಾನ ಮಾಡಿದ್ರೆ ಹುಟ್ಟುವುದಕ್ಕೂ ಶ್ರೇಷ್ಠವಾದ ವ್ಯಕ್ತಿ ಹುಟ್ಟದ. ಇದಕ್ಕೆ ಬರೇ ಕೆಟ್ಟ ದುಷ್ಟ ಹುಟ್ಟದ ಮಕ್ಕಳೇ ನೋಡ್ತಾರೆ. ಈಗಲೇ ಬರೇ ಕುಡು ಕುಡು ತಿಂತ ಇನ್ನು ಹೈಸ್ಕೂಲ್ ಓದ್ತಾರೆ, ಕಾಲೇಜ್ ಓದ್ತಾರೆ, ಕುಡಿಯೋಕೆ ಶುರು ಮಾಡ್ತಾರೆ ಮಂಗ್ಯಾನ ಮಕ್ಕಳು. ಮುಂದೆ ಏನ್ ಮಾಡೋದು, ತಂದೆ ತಾಯಿ ಏನ್ ಮಾಡೋದು ಕಲಿತಾರೆ. ಎಂಥ ಕಾಲ ಬಂತಪ್ಪ, ದಿಕ್ಕ ತಿಳಿದಾಗೈತಿ. ಇಂಥ ಕಾಲದೊಳಗೆ ಅದಕ್ಕೆ ನಮ್ಮ ತಾಯಂದ್ರೆ ಉಡಿ ತುಂಬಿಸೋದಲ್ಲ ಭಾಳ ಶ್ರೇಷ್ಠ ವಿಚಾರ ಮಾಡ್ರಿ. ಗರ್ಭಿಣಿಯಲ್ಲಿದ್ದಾಗ ಮತ್ತೊಬ್ಬರು ದಿವಸ ಮನ್ಯಾಗ ಅದು ಇಪ್ಪತ್ತು ಕೆಟ್ಟ ವಿಚಾರ ಮಾತಾಡ್ದಂಗ ಬರೇ ಭಗವಂತ ಧ್ಯಾನ ಮಾಡ್ರಿ, ಮಲ್ಲಿಕಾರ್ಜುನ ಧ್ಯಾನ ಮಾಡ್ರಿ, ಮಹಾಂತೇಶ ಧ್ಯಾನ ಮಾಡ್ರಿ, ಶರಣು ಧ್ಯಾನ ಮಾಡ್ರಿ. ಬಸವಣ್ಣ ಹನ್ನೆರಡು ಬಂದು ಎಂಥ ಮಹಾ ಕೆಲಸ ಮಾಡ್ರಿ ಬಸವಣ್ಣ. ಅವು ಮಾಡೋ ಕೆಲಸಕ್ಕೆ ದೇಶ ವಿದೇಶ ಜನಗಳು ಬಂದ್ರು.
ಬಸವಣ್ಣ ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ, ದ್ವಿತೀಯ ಸಂಘ ಬಸವಣ್ಣ. ಅದಕ್ಕೆ ಅದು ಬಸವಣ್ಣ ಧ್ಯಾನ ಮಾಡಿದ್ರೆ ನಮ್ಗೆಲ್ಲ ಬಂದು ಯಪ್ಪ ಆಪತ್ತು ದೂರ ಆಗ್ತದೆ. ಅದಕ್ಕೆ ನಾವೆಲ್ಲ ಧ್ಯಾನ ಮಾಡ್ಕೊತೀವಿ. ಹೋದ ಲಿಂಗಾಯತ ಲಿಂಗಾಯತ ನೀವೆಲ್ಲ ಇವು ಕಾರ್ಯಕ್ರಮ ಮಾಡ್ತಿರೋದು ಉದ್ದೇಶ ಬರೀ ದರ್ಶೋದು ಆಚೆಕಟ್ಟಿ ಅಲ್ಲ. ಯಾಕೆ ಹಚ್ಚಿವ ಅಜ್ಜನ ಪೂಜಿಸಿದ್ ಯಾಕೆ ಮಾಡ್ತೀವಿ ಅಂದ್ರ ಅಜ್ಜ ಹೇಗಿದ್ದ, ಯಾವ ಶಕ್ತಿ ಬಯಸೋಟ, ಲಿಂಗ ಪೂಜೆ ಮಾಡಿ ಲಿಂಗದ ನೋಟ ಕೂಟ ಮಾಡಿದ್ರಿಂದ ಎಂತ ಶಕ್ತಿ ಬೇಕು ಮಹಾತಪಸ್ವಿ ಗುರುಮಹಾಂತೇಶ್ವರಲ್ಲಿ. ಅದಕ್ಕೆ ಲಿಂಗಾಯತ ಲಿಂಗಾಯತ ಹತ್ರಿ, ಹೆಸರು ಲಿಂಗಾಯತರಾಗಬೇಡ್ರಿ, ಬರೀ ಹಸಿರು ಲಿಂಗಾಯತರಾಗಬೇಡ್ರಿ, ಹೊಳ್ಳ ಲಿಂಗ ಕಟ್ಟಿ ಲಿಂಗಾಯತರಾಗಿರೋ ಹೊರತು ಹಸಿರು ಲಿಂಗಾಯತ ಆಗ್ಬೇಡ್ರಿ. ನೀವೆಲ್ಲ ಈ ಕಾರ್ಯಕ್ರಮದ ಉದ್ದೇಶ ನೀವೆಲ್ಲ ಲಿಂಗ ಕಟ್ಟುವುದು, ಕೊಳ್ಳ ಲಿಂಗ ಇರಬೇಕು, ಲಿಂಗದ ಪ್ರಕಾಶ, ಲಿಂಗ ಜ್ಞಾನ, ಲಿಂಗದ ಹೇಳ್ತ ಸಾಧನ ಲಿಂಗ. ಅದಕ್ಕಂತ ಲಿಂಗ ಪೂಜೆ ಮಾಡಿ ಮಹಾತಪಸ್ವಿ ಗುರುಮಹಾಂತ ಮಹಾಸ್ವಾಮಿಗಳು. ಅದಕ್ಕಂತ ದೃಷ್ಟಿಯಿಂದ ಈ ಕಾರ್ಯಕ್ರಮದ ಉದ್ದೇಶ ಮಜಾಕಲ್ಲ, ಹುಡುಗಾಟಕ್ಕೆಲ್ಲ, ನಮ್ಮ ಧರ್ಮ ಜೀವಂತ ಉಳಿಬೇಕು. ಸನಾತನ ಧರ್ಮ ಎಷ್ಟು ಜನ ಜಗತ್ತು ತಂದೆ ಲಿಂಗ ಧರ್ಮ, ಲಿಂಗದ ಪ್ರಕಾಶ, ಲಿಂಗ ವಿಶ್ವದ ಕುರು ಇದು. ಈ ಬ್ರಹ್ಮಾಂಡ ಹ್ಯಾಂಗ ಕಾಣಿಸುತ್ತೆ ನಿಮಗೆಲ್ಲ? ಗುಂಡು ಕಾಣಿಸುತ್ತಿಲ್ಲ, ವಿಶ್ವದ ಕುರು ಇದ ಲಿಂಗ. ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರೈಲೋಕ್ಯ ಸಚರಾಚರಣ. ಲಿಂಗ ಬಾಹ್ಯ ತಸ್ಮೈ ಲಿಂಗ ಆಯ್ತು. ಲಿಂಗದೊಳಗ ಜಗತ್ತೈತಿ, ಲಿಂಗ ಹೊರಗೆ ಇಲ್ಲ ಇಲ್ಲ. ಅದಕ್ಕೆ ದೃಷ್ಟಿಯಿಂದ ಅಂತ ಲಿಂಗದ ನೋಟ ಕೂಟ ಮಾಡಿದ ಗುರುಮಹಾಂತ ಮಹಾಸ್ವಾಮಿಗಳವರು ಪೂಜೆ ಮಾಡಿ ಮಾಡಿ ತಮ್ಮ ತಪಸ್ಶಕ್ತಿಯಿಂದ ಜಗತ್ತು ದಾರಿಯಾಗಿ ಹೋಗ್ಯಾರ. ಅದಕ್ಕೆ ಅವರು ಧ್ಯಾನ ಮಾಡಿ ಸಾಕು, ಮಲ್ಲಿಕಾರ್ಜುನ ಧ್ಯಾನ ಮಾಡಿ ಸಾಕು, ನಮಗೆಲ್ಲ ಆಪತ್ತು ಬಂದವರು. ಮಲ್ಲಿಕಾರ್ಜುನ ಪೂಜೆ ಮಾಡಿ ಅಕ್ಕ ಮಹಾದೇವಿ ಎಂತ ಹಾಕಿದ್ದಾಗಿ ನೀವು ಅಕ್ಕ ಮಹಾದೇವಿ ಸ್ವರೂಪ, ಅಕ್ಕ ಮಹಾದೇವಿ ಹೆಂಗಿದ್ದು, ಎಷ್ಟು ಕಷ್ಟ ಅನುಭವಿಸಿದ್ದು, ಏನ್ ಮಾಡಿದ್ರು, ಎಂತ ಧೀರ ಅಕ್ಕ ಮಹೇ ಇದ್ದಾಕಿ ಅಕ್ಕ ಮಹಾದೇವಿ. ಕೌಶಿಕದ ವಂಚಿತನಾಗಿ ಬಂದು ಬಂದು ಅಲ್ಲ ಹದಿನೆಂಟು ವರ್ಷದ ಹುಡುಗಿ ದಿಗಂಬರ ಹೊಂಟ್ರೆ ಎಷ್ಟು ತೊಂದರೆ ಕಟ್ಟಬೇಕು ಆ ಕಾಲದೊಳಗೆ. ಬಂದು ಧ್ಯಾನ ಮಾಡ್ಕೊಂತ ಧ್ಯಾನ ಮಾಡ್ಕೊಂತ ಬಸವಣ್ಣ ಬಸವಣ್ಣ ಅಂತ ಬಂದು ಖಜಾನಕ್ಕೆ ಬಂದು ಬಸವಣ್ಣ ಧ್ಯಾನ ದೃಷ್ಟಿ ನೋಡಿದ್ರು, ಪ್ರಭುದೇವರು ನೋಡಿದ್ರು, ಒಂದು ಅದ್ಭುತ ಶಕ್ತಿ ಬರ್ತದೆ ಜಗತ್ತು, ಅದ್ಭುತ ಶಕ್ತಿ, ಯಾರು ಹೋಗಿ ಕರ್ಕೊಂಡ್ ಬರಕ ಅಂತ ವಿಚಾರ ಮಾಡಿ ಕಿನ್ನೂರು ಬ್ರಾಹ್ಮಣ ಕಳಿಸು. ಕಿನ್ನೂರು ಬ್ರಾಹ್ಮಣ ಮಹಾಜ್ಞಾನಿ ಅವನು. ಹೋದ ಹೋದ ಆಕಾಶ ಚಂದ್ರ ಬಂದಂತೆ ಬಂದ್ಬಿಡ್ತು ಅಕ್ಕ ಮಹಾದೇವಿ. ಬಂದು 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 ಕಿನ್ನೂರು ಬ್ರಹ್ಮ ಹಾಕೊಂಡು ಯಾಕೆ ಮನಸ್ಸು ಹೆಚ್ಚಾತವು, ಇಲ್ಲಿ ಕೈ ಇಟ್ಟ, ಇಲ್ಲಿ ಕೈ ಇಟ್ಟ, ಇಲ್ಲಿ ಕೈ ಇಟ್ಟ, ಇಲ್ಲಿ ಕೈ ಇಟ್ಟ, ಅಣ್ಣಯ್ಯ ಅಂದ್ರು ಅಕ್ಕ ಮಹಾದೇವಿ. ಅಣ್ಣಯ್ಯ ಷಟ್ಚಕ್ರದಾಗ ದಳಗಳು ಕರೆಕ್ಟ್ ಅದಾವ, ದಳ ಎರಡು ನಾಲ್ಕು ಆರು ಎಂಟು ದಳ ಕರೆಕ್ಟ್ ಅವ. ಅಣ್ಣಯ್ಯ ಸಿಟ್ಟ ಹೋಗಿಬಿಟ್ಟ ಕಿನ್ನೂರು ಬ್ರಹ್ಮ. ಯಾಕಪ್ಪ ಯಾಕೋ ಯಾಕೋ ಬುದ್ಧಿ ಕೆಟ್ಟಂದ. ಮತ್ತೆ ಆಶೀರ್ವಾದ ಮಾಡಿ ಪ್ರಭು ಈಗ ಹೋಗಂದ, ಊಟಕ್ಕೆ ಸಾಕ ಹಾಕಿಲ್ಲ, ಕರ್ಕೊಂಬಂದ. ಕರ್ಕೊಂಬಂದು ಅಕ್ಕ ಮಹಾದೇವಿ ಪರೀಕ್ಷೆ ಇದಲ್ಲ. ಉದಮದದ ಯಾವ ಸತಿ ನೀಡುತ್ತದೆ ಬಂದೆ, ಸತಿ ಅಂದರೆ ಮೊದಲು ನಮ್ಮ ಶರಣರು ಪತಿಯ ಕೂರು ಹೇಳಿ ಕಲಿಯನ್ನು ಪ್ರಭುದೇವರು. ನಾನು ಗಂಡ ಹೆಸರ, ನಾನು ಗಂಡ ಹೆಸರ ಹೇಳಿದ ಅಕ್ಕ ಮಹಾದೇವಿ, ಸಾವಿಲ್ಲದ ಕೇಳಿಲ್ಲದ ರೂಹಿಲ್ಲದ ಚಲುವಂಗ ನನ್ನಯ್ಯ. ಎಂಥ ಒಂದು ಎಂಥ ಪರೀಕ್ಷೆ, ಹತ್ತು ಇಪ್ಪತ್ತು ಐವತ್ತು ಪರ್ಸೆಂಟ್ ಎಲ್ಲ ಕೊಟ್ರೆ ಅವ್ನು ಇಷ್ಟೆಲ್ಲ ಭಾಳ ಹೇಳ್ತೀರಿ, ಎಲ್ಲ ಭಾಳ ಹೇಳ್ತೀರಿ, ನೀವು ದೇಹದ ಹೋಗಿಲ್ಲ ಅಂತಂದ.
ಪ್ರಭುದೇವರು ಏನು ಒಂದು ಊಟ ಹಾಕೊಂಡ ಮೈಮ್ಯಾಗ ದೇವ್ರ ಸ್ವಾಮಿ ನನಗಾಗಿ ಹಾಕಿದ, ನಾನು ನನಗೆ ಹಾಕಿಲ್ಲ, ಕಾಮನ ಮುದ್ರೆಯನ್ನು ಕಂಡು ನಿಮ್ಮ ಮತ್ ಮೂವಾರಕ್ಕೂ ಹಾಕಿದ ಮತ್ತು ನನಗೆ ಹಾಕಿದ ಅಮ್ಮ ಕರ್ಕೊಂಡು ಕೂತ್ಕೊಂಡ. ಗೆದ್ದು ಎಷ್ಟೊಂದು ತಿರುಗಿ ಮಾ ಅನುಭವ ಮಾಡಿಕೊಂಡ್ರು. ಬಸವಣ್ಣ ಭಕ್ತಿ ಸಾಚಿದ, ಗಂಡ ಬಸವಣ್ಣ ಜ್ಞಾನ, ಪ್ರಭುದೇವರು ವೈರಾಗ್ಯ ಒಬ್ಬರನ್ನು ಸಾಚಿದ. ಅಕ್ಕ ಮಹಾದೇವಿ ಭಕ್ತಿ ಜ್ಞಾನ ವೈರಾಗ್ಯ ತ್ರಿವೇಣಿ ಸಂಗಮ ಅಕ್ಕ ಮಹಾದೇವಿ, ಅಪ್ಪದ ಮಹಾಜ್ಞಾನ ಅಕ್ಕ ಮಹಾದೇವಿ. ಅಜ್ಜಿ ಧ್ಯಾನ ಮಾಡಿದ್ರೆ ನಮ್ಗೆಲ್ಲ ಪ್ರಾಪ್ತಿ ಆಗ್ತದೆ. ಅಜ್ಜಿ ಎಲ್ಲ ಆಯ್ತು. ನನ್ ಹೇಳಿದಾಕಿ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ನಮ್ಮ ಗಂಡನ ಲಿಂಗಯ್ಯ, ಗಂಡು ಮಕ್ಕಳಿಗೆ ಲಿಂಗಯ್ಯ ಗಂಡ, ಹೆಣ್ಮಕ್ಳಿಗೆ ಲಿಂಗಯ್ಯ ಗಂಡನ, ಶರಣ ಸತಿ ಲಿಂಗಪತಿ. ಈ ವಾಕ್ಯ ಒಂದು ಎಲ್ಲ ಹೇಳಿ ಎಲ್ಲ ಮಾಡಿ ಧ್ಯಾನ ಮಾಡ್ಕೊಂಡು ಕೈ ಮುಗಿದು ಎಲ್ಲ ಕೈ ಮುಗಿದು ಕೇಳ್ಕೊಂಡು, ಅಪ್ಪಯ್ಯ ಅಣ್ಣಯ್ಯ ನನ್ನ ಗಂಡನ ಕಳಿಸಲ್ಪ ಅಂದ್ರು. ಅದೇ ಅವ್ರ ಗಂಡನ ಮನೆಯಿಂದ ಉಸಿರು ಅಲ್ಲಮ್ಮ, ಇಲ್ಲಿ ತನಕ ನೀನು ಶರಣ ಸತಿ ಲಿಂಗಪತಿ ಅಂತ ಹೇಳಿ ಮತ್ತೆ ಅವ ಯಾವ ಗಂಡ? ನನ್ನ ಗಂಡ ಶ್ರೀ ಶ್ರೀ ಚನ್ನಮಲ್ಲಿಕಾರ್ಜುನ ಕುಂತಾರಿ ಮಲ್ಲಿಕಾರ್ಜುನ ಗುಡಿಯಾಗ ಇವನ ಅಕ್ಕ ಮದುವೆ ಗಂಡ ಶ್ರೀ ಶ್ರೀ ಮಲ್ಲಿಕಾರ್ಜುನ. ಅಲ್ಲಮ್ಮ ಇಲ್ಲಿ ತನಕ ಹೇಗೆ ಬರೀ ಇಲ್ಲಪ್ಪ, ನಾನು ಹೋಗಬೇಕು ಹೋಗಬೇಕು. ಎಲ್ಲ ಸಣ್ಣ ಸಮುದಾಯ ಎಲ್ಲಾರು ಕಣ್ಣೀರು ಹಾಕಿರಿ, ಅಕ್ಕನ ಬಿಟ್ಟು ಆಗುದಿಲ್ಲ ಅಂದ್ರೆ ಎಲ್ಲರೂ ಕಣ್ಣೀರು ಹಾಕಿರಿ, ಎಲ್ಲ ಮಾಡಿದ್ರು. ಅವಾಗ ಎಲ್ಲ ಮಕ್ಕಳು ಎಲ್ಲರೂ ಆಶೀರ್ವಾದ ತಗೊಂಡು ಹೋಗುವ ಕಡೆ ಒಂದು ವಚನ ಹೇಳ್ತಾರೆ. ಅಕ್ಕ ಮರಿ ಒಂದು ವಚನ ಹೇಳ್ತಾರೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಬೇರೆ ಅಸಂಖ್ಯಾತರ ಕರುಣದೊಳಗೆ ನಾನು ಹ್ಯಾಂಗ ಜೋಪಾನ ಮಾಡಿ ನೀವು ಭಾವ ಎಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾತ್ಮ ಎಂಬ ಸಕ್ಕರೆ ನಿಕ್ಕಿರಿ, ಶೈವಪ್ಪ ಗಂಡಂಗೆ ಕೊಟ್ಟಿರಿ, ಗಂಡನ ಅಸಂಖ್ಯಾತ ಗಂಡ ಬಂದಿರಿ, ನಿಮ್ಮ ಮಂಡೆಗೆ ಹೂವ ಹುಲ್ಲ ಅವತರಿಸಿ ಅವತರಿಸಿ ನಿಮ್ಮೆಲ್ಲ ಅಡಿಗೆ ಶರಣ ಶರಣ ಅಂತ ಕೈ ಮುಗಿದು ಹೋಗ್ಬಿಡ್ತಾರೆ. ಅದಕ್ಕೆ ಇವತ್ತು ಉಳಿ ತುಂಬ ಕಾರ್ಯಕ್ರಮ ನಿಮ್ಮದ ಕಾರ್ಯಕ್ರಮ, ಹೆಣ್ಮಕ್ಳ ಕಾರ್ಯಕ್ರಮ, ಸಂಪತ್ಭರಿತ ವ್ಯಕ್ತಿಗೆ ನೀವೆಲ್ಲ. ಅದಕ್ಕೆ ದೃಷ್ಟಿಯಿಂದ ಅಜ್ಜಯ್ಯನ ಪುಣ್ಯಾದ ನಿಮಿತ್ತವಾಗಿ ಇನ್ನೊಂದು ಕಿವಿಮಾತು ಹೇಳುದೇನಂತಂದ್ರೆ, ನೀವು ಲಿಂಗ ಕಟ್ಟು ಲಿಂಗ ಪೂಜೆ ಮಾಡ್ರಿ. ಹಸಿರು ಲಿಂಗಾಯತರ ಆಗ್ಬೇಕು. ಯಾರು ನಾವು ಲಿಂಗಾಯತರು? ಕೊಳ್ಳಾಗ ಲಿಂಗ ಇಲ್ಲ ಅಂದ್ರೆ ಲಿಂಗಾಯತ ಅಲ್ಲ ನೀವು. ನೀವು ಹೇಳ್ತಲ್ಲ ಎಲ್ಲ ಕಡೆ ನೀವೆಲ್ಲ ಲಿಂಗ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿ. ಈ ಕಾರ್ಯಕ್ರಮದ ಉದ್ದೇಶ ನಾವು ಧರ್ಮ ಜೀವಂತ ಉಳಿಬೇಕು. ನಮ್ಮ ಧರ್ಮ ಲಿಂಗ ಲಿಂಗ ಪೂಜೆ ಮಾಡ್ರಿ, ಬ್ರಾಹ್ಮಣ ಸತ್ಯವನ್ನು ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ನಮ್ಮ ಧರ್ಮ ಜೀವಂತ ಉಳಿಬೇಕು. ಲಿಂಗಾಯತ ಧರ್ಮ ಜೀವಂತ ಉಳಿಬೇಕಾಗಿತ್ತಂದ್ರೆ ಲಿಂಗ ಕಟ್ತೀವಲ್ಲ, ಅಜ್ಜಯ್ಯನ ಆಶೀರ್ವಾದ ಆಗುತ್ತೆ. ಆಗ ಬಂಜ ಉದ್ದಾದ ಧೂಪಿಲ್ಲ ದೀಪಿಲ್ಲ ಹೋದ ಒಳಿಗೆ ಹೊರ ಎಲ್ಲ ಸೇಪಲ್ಲ ಹೊರ ಮನೆಗೆ ಈ ಟೈಪ್ ಆಗ್ಬಾರ್ದು. ಗುರುಮಾಂತೇಶ ಪುಣ್ಯಾದ ಕಾರ್ಯಕ್ರಮಕ್ಕ ಪುಣ್ಯದ ಕಾರ್ಯಕ್ರಮ, ಪುಣ್ಯದ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮ, ಕೈಲಾಸದ ಕಾರ್ಯಕ್ರಮ, ಈ ಕಾರ್ಯಕ್ರಮ ಅಂತ ಎಲ್ಲ ಜನ ಲಿಂಗ ಲಿಂಗಾಯತ ಪದ ಲಿಂಗ ಆಗಲಿ. ಇದರ ಮುಖ್ಯವಾದ ಕಾರ್ಯಕ್ರಮ. ಇದಕ್ಕೆ ಶಾಸ್ತ್ರಿ ಹೇಳಿದ ಕಾರ್ಯಕ್ರಮನ ನನಗೆ ಬೇಕು ಎರಡು ಮಾತಾಡ್ ಮಾತಾಡೋದು ಮಾತಾಡಿ ಏನೊಂದು ಎರಡು ತಾಸು ಮಲ್ಲಿಕಾರ್ಜುನ ಗುಡಿಯ ಯಾವ ಜನರಲ್ ಸಮಿತಿಯವರು, ನಮ್ಮ ಕಮಿಟಿಯವರು, ನಮ್ಮ ಶಿಕ್ಷಕರು ಬಹಳ ಸೇವೆ ಮಾಡ್ತಿದ್ದಾರೆ. ಬಹಳ ಸಂತೋಷ ಸಮಾರಂಭ. ಇದೇ ಪ್ರಕಾರ ಇವತ್ತು ಬಹಳ ಸಂತೋಷ ಸಮಾರಂಭ. ಉಳಿ ತುಂಬ ಕಾರ್ಯಕ್ರಮ ಅಂದ್ರೆ ಹೆಣ್ಮಕ್ಳಿಗಂತೂ ಈ ಸ್ವಾರ್ಥ ಒಂದ ಸೋತೈತಿ ಇವತ್ತು, ಸ್ವಾರ್ಥ ಒಂದ ಸೋತೈತಿ ಇವತ್ತು. ಸಂತೋಷ ಸಮಾರಂಭ, ಅತಿ ಸಂತೋಷ ಸಮಾರಂಭ. ಇವ್ರು ಗಂಡ್ಮಕ್ಳು ಕುಂತು ನೋಡೋರು, ಇವತ್ತು ಸ್ವತಃ ನೀವು ಪ್ರಾಕ್ಟಿಕಲ್ ಆಗಿ ಉಳಿತಿದ್ದು ಸಂತೋಷ ಪಡುವಂತ ವ್ಯಕ್ತಿ ನೀವೆಲ್ಲ. ಅದಕ್ಕೆ ಇದೇ ಪ್ರಕಾರವಾಗಿ ಕಾರ್ಯಕ್ರಮ ಮುಂದುವರಿಲಿ, ಚಲೋ ಆಗಲಿ, ಒಳ್ಳೇದಾಗಲಿ, ಅಜ್ಜಯ್ಯನ ಆಶೀರ್ವಾದ ಆಗಲಿ. ಅಜ್ಜಯ್ಯ ಮಾಡಿ ತಪಸ್ಸಕ್ತಿ ನಾ ಇಡೀ ಊರಿಗೆ ಹಂಚ್ಕೋಗ್ಲಿ. ಯಾರಿಗೇನು ಮಕ್ಕಳಿಲ್ಲ, ಮಕ್ಕಳ ಮಕ್ಕಳಾಗಲಿ, ಸಂಪತ್ತು ಸಂಪತ್ತಾಗಲಿ, ಭೂಮಿದ ಭೂಮಿದ ಸು- ಬಂಗಾರ ಬಂಗಾರ ಆಗಲಿ, ಎಲ್ಲಾ ದೃಷ್ಟಿಯಿಂದ ಅಜ್ಜರ ಆಶೀರ್ವಾದ ಒಳ್ಳೇದಾಗಲಿ. ಟೈಮ್ ಭಾಳ ಇದೆ, ಅದಕ್ಕೆ ಅಂತ ದೃಷ್ಟಿಯಲ್ಲಿ ಎಲ್ಲರೂ ಒಳ್ಳೇದು ಮತ್ತೆ ಎಲ್ಲರೂ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೀನಿ.